ಎಲ್ರಿಗೂ ನಮಸ್ಕಾರ, ಲೋಕೀಸ್ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ವಿಸಿಟ್ ಮಾಡ್ತಾ ಇರೋದು ಅಮೆರಿಕದ ಕ್ಯಾಲಿಫೋರ್ನಿಯಾ ಸಿಟಿಯಲ್ಲಿರುವಂಥ Death Valley National Park. ಈ Death Valley National Park ಎರಡು ರಾಜ್ಯಗಳನ್ನ ಕೂಡ್ಕೊಂಡಿದೆ. ಒಂದು Nevada state, another one California. ನಾವೀಗ ಹೋಗ್ತಾ ಇರೋದು ಬ್ಯಾಡ್ ವಾಟರ್ ರೋಡಿಂದ ಹೈಯೆಸ್ಟ್ ಪಾಯಿಂಟ್ ಇರುವಂತ ಪ್ಲೇಸ್ಗೆ ಹೋಗ್ತಾ ಇದೀವಿ. ಈಗ ನೀವು ನೋಡ್ತಾ ಇರ್ಬೋದು, ಮೋಡಗಳೆಲ್ಲ ಹತ್ರನೇ ಇದೆ. ಬ್ಯಾಡ್ ವಾಟರ್ ಅಲ್ಲಿ ಫಿಫ್ಟಿ ಡಿಗ್ರಿ ಟೆಂಪರೇಚರ್ ಇತ್ತು, ತುಂಬಾ ಹಾಟ್ ಅನ್ನಿಸ್ತಾ ಇತ್ತು ಅಲ್ಲಿ. ಅದೇ ನಾವು ಮೇಲ್ಗಡೆ ಬರ್ತಾ ಬರ್ತಾ ಎಲಿವೇಶನ್ ಜಾಸ್ತಿಯಾಗಿ ಹೈಟ್ ಪ್ಲೇಸ್ಗೆ ಬಂದಿದೀವಲ್ವಾ, ಇದರಿಂದ ಏನಾಗಿದೆ, ಫೋರ್ ತೌಸಂಡ್ ಇಂದ ಫೈವ್ ತೌಸಂಡ್ ಎಲಿವೇಶನ್ ವರೆಗೂ ನಾವು ರೀಚ್ ಆಗಿದ್ದೀವಿ. ಇಲ್ಲಿ ಮೈನಸ್ ಒನ್ ವರೆಗೂ ಇದೆ, ತುಂಬಾ ಚಳಿ ಆಗ್ತಾ ಇದೆ. ಇಲ್ಲಿ ನಮಗೆ ಕೋಟು, ಜಾಕೆಟ್ಸು, ಟೋಪಿ ಎಲ್ಲ ಬೇಕಾಗುತ್ತೆ. ಸೊ ಅದಕ್ಕೆ ನಾವೆಲ್ಲ ಹಾಕೊಂಡು ರೆಡಿಯಾಗಿದ್ದೀವಿ. ಕ್ಲೌಡ್ಗಳಂತೂ ಇಲ್ಲಿ ಹತ್ರನೇ ಇದೆ, ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ರೋಡ್ ಅಂತೂ ತುಂಬಾ ಚೆನ್ನಾಗಿದೆ, ಮೇಂಟೆನೆನ್ಸ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾರ್ಮಲ್ ಆಗಿ ಫ್ಲಡ್ ಬಂದ್ರೆ ಈ ರೋಡ್ಗಳೆಲ್ಲ ಕೊಚ್ಕೊಂಡು ಹೋಗ್ಬಿಡುತ್ತೆ. Death Valley National Park ಎಷ್ಟು ಹಾಟೆಸ್ಟ್ ಪ್ಲೇಸು ಅಷ್ಟೇ ಬ್ಯೂಟಿಫುಲ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಬನ್ನಿ ಈಗ ನಾವು ಹೈಯೆಸ್ಟ್ ಎಲಿವೇಶನ್ ಅಲ್ಲಿ ಇರುವಂತ ಬೆಟ್ಟದಿಂದ ಕೆಳಗಡೆ ಬ್ಯಾಡ್ ವಾಟರ್ ಬೇಸಿನ್ ಕಾಣಿಸುತ್ತಾ ಇಲ್ವಾ ಅಂತ ನೋಡೋಣ ಬನ್ನಿ.
Just feel like moisture. You'll feel all moisture. You know, right? What meant by moisture?
Things that come on windows.
You'll feel like foggy, foggy, moisty, moisty.
Daddy, Daddy, the moisture, when it rains, the moisture comes on the windows and you can draw something on the windows, right? Because of the moisture, right, Daddy? Right?
I don't know. Let's see how it is.
Please.
如果你非要说你。
కనిపించట్లేదా? అక్కడ దాకా వెళ్ళాలా? ఆ? దానికి వెళ్ళాలా? కనిపించట్లేదా నాన్న?
What look?
ಇಲ್ಲಿಂದ ಬ್ಯಾಡ್ ವಾಟರ್ ಬೇಸಿನ್ ತುಂಬಾ ಸೂಪರ್ ಆಗಿ ಕಾಣಿಸ್ತಾ ಇದೆ. ಮೋಡಗಳೆಲ್ಲ ಹತ್ರ ಇದೆ. ಆ ಬೆಟ್ಟದ ಮೇಲೆಲ್ಲ ಹಿಮ ಇರೋದು ಕೂಡ ಕಾಣಿಸ್ತಾ ಇದೆ, ಸ್ನೋ ಇರೋದು ಕಾಣಿಸ್ತಾ ಇದೆ. ಸೂಪರ್ ಆಗಿದೆ. ನಾವು ಕ್ಯಾಲಿಫೋರ್ನಿಯಾದಲ್ಲಿರುವ Death Valley National Park ಅನ್ನ ಎರಡನೇ ಸರಿ ವಿಸಿಟ್ ಮಾಡ್ತಾ ಇರೋದು. ಮೊದಲನೇದು ಬಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಿಸಿಟ್ ಮಾಡಿದೀವಿ, ಎರಡನೇದು ಬಂದು ಎರಡು ಸಾವಿರದ ಇಪ್ಪತ್ತೊಂದು. ಇದು ಕರೋನಾಕ್ ಮುಂಚೆ, ಕರೋನಾ ಆದ್ಮೇಲೆ ಎಷ್ಟೊಂದು ವ್ಯತ್ಯಾಸ ಇದೆ ಅಂತ ಹೇಳಿದ್ರೆ ಏನು ವ್ಯತ್ಯಾಸ ಇಲ್ಲ. ಕೆಲವೊಂದು ಪ್ರಾಪರ್ಟಿಗಳಿಗೆ ಫೆನ್ಸ್ ಗಳನ್ನ ಹಾಕಿ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಕೆಲವೊಂದು ರೋಡ್ಗಳೆಲ್ಲ ವಾಶ್ಔಟ್ ಆಗಿ ಹೊಸ ರೋಡ್ಗಳನ್ನ ಹಾಕಿದ್ದಾರೆ. ಟೆಂಪರೇಚರ್ ಸ್ವಲ್ಪ ವ್ಯತ್ಯಾಸ ಆಗಿದೆ. ಈವನ್ ಫ್ಲವರ್ಸ್ ಕೂಡ ಅಲ್ಲಲ್ಲಿ ಅಲ್ಲಲ್ಲಿ ನೋಡ್ತಾ ಇರ್ಬೋದು. ಈವನ್ ಸ್ನೋ ಕೂಡ ನೋಡಿದ್ವಿ ನಾವು ಫಸ್ಟ್ ಟೈಮ್. ಈಗ ನೋಡ್ತಾ ಇದ್ದಾರಲ್ಲ, ಇದು ಬ್ಯಾಡ್ ವಾಟರ್ ಬೇಸಿನ್ಗೆ ಹೋಗುವಂತದ್ದು ಲೆಫ್ಟ್ ಸೈಡ್. ನಾವು ರಾತ್ರಿ ಇಲ್ಲೇ ಉಳ್ಕೊಂಡು ಕತ್ಲೆ ಆದ್ಮೇಲೆ ನಕ್ಷತ್ರಗಳನ್ನ ನೋಡಿದ್ವಿ. ಎಷ್ಟೊಂದು ನಕ್ಷತ್ರಗಳಿದೆ ಅಂತ ಹೇಳಿದ್ರೆ, ಯಾಕೆ ಅಂತ ಹೇಳಿದ್ರೆ ಇದು ಸಮುದ್ರ ಮಟ್ಟಕ್ಕಿಂತ ಆಳದಲ್ಲಿದೆ. ನಾಲ್ಕು ಸಾವಿರ ಆಳದಲ್ಲಿರೋದ್ರಿಂದ ಇಲ್ಲಿ ಸಿಟಿ ಲೈಟ್ ಎಲ್ಲ ಕಂಪ್ಲೀಟ್ ಆಗಿ ಈ ಬೆಟ್ಟಗಳೇನಿದೆ ಎಲ್ಲ ಕವರ್ ಮಾಡ್ಬಿಡುತ್ತೆ. ಅದ್ರಿಂದ ಏನಾಗುತ್ತೆ, ಮೇಲ್ಗಡೆ ನಾವು ನೋಡಿದ್ರೆ ನಕ್ಷತ್ರಗಳೆಲ್ಲ ಮಿನುಗ್ತಾ ಇರೋದು ಕಾಣಿಸುತ್ತೆ. ಸೂಪರ್ ಆಗಿರುತ್ತೆ. ಅಲ್ಲಲ್ಲಿ ಒಂದೊಂದು ಪುಟ್ಟ ಪುಟ್ಟ ಫ್ಲೈಟ್ಗಳು ಹೋಗುತ್ತೆ ಅಷ್ಟೇ, ಬಿಟ್ರೆ ಇನ್ನ ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇರಲ್ಲ. Death Valley National Park best place ಅಂತಾನೆ ಹೇಳ್ಬೋದು. ನಿಮ್ಗೆ ನಕ್ಷತ್ರಗಳನ್ನ ನೋಡೋದಿಕ್ಕೆ ಸ್ಟಾರ್ಸ್ ಸೂಪರ್ ಆಗಿರುತ್ತೆ ನೋಡೋದಿಕ್ಕೆ ನೈಟ್ ಟೈಮು. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಬಂದ್ರೆ ಒಂದಿನ ಉಳ್ಕೊಂಡು ರಾತ್ರಿ ಹೊತ್ತು ವೆಯ್ಟ್ ಮಾಡಿ ಎಂಜಾಯ್ ಮಾಡಿ. ಮತ್ತೆ ಒಂದು ಬ್ಯಾಡ್ ವಾಟರ್ ಬೇಸಿನ್ ರೋಡಲ್ಲೇನೆ ನಿಮ್ಗೆ ಒಂದು ಲಾಂಗೆಸ್ಟ್ ಡ್ರೈವ್ ಅಂತಾನೆ ಹೇಳ್ಬೋದು. ಈ ಅಮೆರಿಕಾದಲ್ಲಿ ಲಾಂಗೆಸ್ಟ್ ಬ್ಯೂಟಿಫುಲ್ ಸಿನಿಕ್ ರೋಡ್ ಅಂತಾನೆ ಹೇಳ್ಬೋದು. ಈ ರೋಡ್ ನಾವು ಈಗ ಹೋಗ್ತಾ ಇರೋದು ನಿಮ್ಗೆ ಹತ್ತಿರದಿಂದ ಕಾಣಿಸ್ತಾ ಇದೆ, ಈ ರೀತಿ ಇದೆ ರೋಡ್ ಅಂತೂ ತುಂಬಾ ಚೆನ್ನಾಗಿದೆ. ನಾವು ಬಂದಾಗ ಫ್ಲಡ್ ಜಾಸ್ತಿ ಆಗಿ ರೋಡೆಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿತ್ತಂತೆ, ಅದನ್ನ ಅವರು ರೆಡಿ ಮಾಡಿ ಇಟ್ಟಿದ್ದಾರೆ ಈಗ. ನೆಕ್ಸ್ಟ್ ನಾವು ನಿಮ್ಗೆ ತೋರಿಸ್ತಾ ಇರೋದು ಫರ್ನೆಸ್ ಕ್ರೀಕ್ ವಿಸಿಟರ್ ಸೆಂಟರ್. ಇಲ್ಲಿ ಮಕ್ಕಳಿಗೆ ಜೂನಿಯರ್ ರೇಂಜರ್ ಬುಕ್ಗಳನ್ನ ತಗೊಳ್ಬೋದು, ಬ್ಯಾಡ್ಜ್ಗಳನ್ನ ತಗೊಳ್ಬೋದು, ಜೂನಿಯರ್ ರೇಂಜರ್ ಪ್ರೋಗ್ರಾಮ್ಗೆ ಅಟೆಂಡ್ ಮಾಡಿಸ್ಬೋದು. ಜೊತೆಗೆ Death Valley National Park visitor center ನಲ್ಲಿ ನಿಮ್ಗೆ ಏನಾದ್ರು ಪರ್ಚೇಸ್ ಮಾಡ್ಬೇಕಂದ್ರೂ ಕೂಡ ಮಾಡ್ಕೊಳ್ಬೋದು. ವಾಟರ್ ಕೂಡ ಇದೆ ಇಲ್ಲಿ, ಫಿಲ್ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ನಮಗೆ ಡೆತ್ ವ್ಯಾಲಿ ನ್ಯಾಷನಲ್ ಪಾರ್ಕ್ ಅಂತ ಹೇಳಿದ್ರೆ ತುಂಬಾ ಹಾಟೆಸ್ಟ್ ಪ್ಲೇಸ್ ಅಲ್ವಾ? ಸೊ ನಮಗೆ ವಾಟರ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಗೆ ಈವ್ನಿಂಗ್ ವಿಸಿಟರ್ ಸೆಂಟರ್ ಕ್ಲೋಸ್ ಆದ್ರೂ ಕೂಡ ಇಲ್ಲಿ ವಾಟರ್ ಅನ್ನೋದು ಅವೈಲೇಬಲ್ ಇದೆ. ಜೊತೆಗೆ ರೆಸ್ಟ್ ರೂಮ್ಗಳು ಎರಡರಿಂದ ಮೂರು ಅವೈಲೇಬಲ್ ಇದೆ. ಫರ್ನೆಸ್ ಕ್ರೀಕ್ ವಿಸಿಟರ್ ಸೆಂಟರು ಎಲ್ಲದಕ್ಕೂ ಹತ್ರ ಆಗುತ್ತೆ, ಗ್ಯಾಸ್ ಸ್ಟೇಷನ್ಗೂ ಕೂಡ ಹತ್ರ ಆಗುತ್ತೆ. ಡೆತ್ ವ್ಯಾಲಿ ನ್ಯಾಷನಲ್ ಪಾರ್ಕ್ ಅಲ್ಲಿ ನಿಮಗೆ ಪೆಟ್ರೋಲ್ ಅಥವಾ ಗ್ಯಾಸ್ ಸ್ಟೇಷನ್ ಹತ್ರ ಅನ್ನೋದು ಇರೋದಿಲ್ಲ. ಸೊ ಸಾಧ್ಯ ಆದಷ್ಟು ತುಂಬಾ ಫಿಲ್ ಮಾಡ್ಕೊಂಡು ಕಾರ್ ತುಂಬಾ ಲೋಡೆಡ್ ಇದ್ರೆ ತುಂಬಾ ಒಳ್ಳೇದು. ಯಾಕಂತ ಹೇಳಿದ್ರೆ ಮೊಬೈಲ್ಗಳಲ್ಲಿ ನೆಟ್ವರ್ಕ್ ಸಿಗಲ್ಲ. ನಾವು ಎಮರ್ಜೆನ್ಸಿ ಕಾಲ್ ಮಾಡಬೇಕು ಅಂತ ಹೇಳಿದ್ರು ಅಥವಾ ಹೆಲ್ಪ್ ಲೈನ್ಗೆ ಕಾಲ್ ಮಾಡಬೇಕು ಅಂತ ಹೇಳಿದ್ರು ನಮಗೆ ನೆಟ್ವರ್ಕ್ ಅನ್ನೋದು ಸಿಗೋದಿಲ್ಲ, ತುಂಬಾ ಕಷ್ಟ ಆಗುತ್ತೆ. ನೀರು, ಊಟ ಎಷ್ಟು ಜಾಸ್ತಿ ತಗೊಳ್ತೀವೋ ಅಷ್ಟು ಒಳ್ಳೆಯದು. ನಿಮ್ಗೇನಾದ್ರೂ ಕ್ಯಾಂಪಿಂಗ್ ಮಾಡಬೇಕು ಅಂತ ಹೇಳಿದ್ರು ಕೂಡ ಕ್ಯಾಂಪಿಂಗ್ ಮಾಡ್ಬೋದು. ಹೋಟೆಲ್ಗಳಂತೂ ಸಮ್ಮರ್ ಟೈಮಲ್ಲಿ ಫುಲ್ ಬ್ಯುಸಿ ಆಗ್ಬಿಟ್ಟು ಕಂಪ್ಲೀಟ್ ಆಗ್ಬಿಟ್ಟಿರುತ್ತೆ. ನಮಗೆ ಬುಕಿಂಗ್ ಮಾಡೋದಕ್ಕೂ ಕೂಡ ಅವಕಾಶ ಇರಲ್ಲ, ಅಷ್ಟೊಂದು ಬ್ಯುಸಿ ಪ್ಲೇಸ್ ಇದು. ಟೂ ಹೋಟೆಲ್ಸ್ ಇದೆ, ಒಂದು ಬಿ ಟಿ ಹತ್ರ ಒಂದಿದೆ, ಇನ್ನೊಂದು ಪಕ್ಕತ್ರನೇ ಡೆತ್ ವ್ಯಾಲಿ ಸೆಂಟರ್ ಅಲ್ಲಿ ಇದೆ. ಅದು ಎರಡೂ ಕೂಡ ನಮಗೆ ಸಿಗೋದಿಲ್ಲ. Even Furnace Creek visitor centre ಹತ್ರನೂ ಕೂಡ ಒಂದು ಹೋಟೆಲ್ ಇದೆ, ಅದು ಕೂಡ ಕಂಪ್ಲೀಟ್ ಆಗಿ ಬುಕ್ ಆಗ್ಬಿಟ್ಟಿರುತ್ತೆ. ಸೊ ಸಾಧ್ಯ ಆದಷ್ಟು ನಾವು ಕ್ಯಾಂಪಿಂಗ್ ಮಾಡ್ಕೊಳ್ಳೋದಕ್ಕೆ ಕ್ಯಾಂಪಿಂಗ್ ಟೆಂಟ್ ಅನ್ನ ತಗೊಂಡ್ ಬಂದ್ರೆ ತುಂಬಾ ಒಳ್ಳೆಯದು. ಮಕ್ಕಳಿಗೆ ಜೂನಿಯರ್ ರೇಂಜರ್ ಪ್ರೋಗ್ರಾಮ್ ಅನ್ನ ಅಟೆಂಡ್ ಮಾಡಿಸಿ ಅವ್ರಿಗೆ ಬ್ಯಾಡ್ಜ್ ಅನ್ನ ಕೊಡಿಸಿ ಅವರಿಗೆ ಒಂಥರ ಅಡ್ವೆಂಚರ್ ಆಗಿರುತ್ತೆ. ತುಂಬಾ ಖುಷಿಪಟ್ಟು ಆಕ್ಟಿವ್ ಆಗಿ ಯಾವ ಯಾವ ಪ್ರಾಣಿಗಳ ಬಗ್ಗೆ ತಿಳ್ಕೊಂಡೆ, ಯಾವ ಪ್ರಾಣಿಗಳನ್ನ ನೋಡಿದೆ ಅಂತ ಎಲ್ಲ ತಿಳ್ಕೊಂಡು ಅವರು ತುಂಬಾ ಖುಷಿಪಟ್ಟು ಆಕ್ಟಿವ್ ಆಗಿ ಫೀಲ್ ಮಾಡ್ತಾರೆ. ನೀವು ಯಾವುದೇ ನ್ಯಾಷನಲ್ ಪಾರ್ಕ್ಗೆ ಹೋದ್ರೂ ಅವ್ರಿಗೆ ಬ್ಯಾಡ್ಜ್ ಅನ್ನ ತಗೊಳ್ಳುವಂತ ಅವಕಾಶ ಇದೆ. ಮಕ್ಕಳು ತುಂಬಾ ಖುಷಿ ಪಡ್ತಾರೆ. ಎಲ್ಲಾ ನ್ಯಾಷನಲ್ ಪಾರ್ಕ್ಗೂ ನಾವು ವಿಸಿಟ್ ಮಾಡಿದಾಗ ನನ್ನ ಮಗನ್ಗೆ ಲಿವಿಯೋ ಮಸ್ಟ್ ತಗೊಂಡು ಎಂಜಾಯ್ ಮಾಡ್ತಾನೆ, ಜೂನಿಯರ್ ಪ್ರೋಗ್ರಾಮ್ ಅನ್ನ ಅಟೆಂಡ್ ಮಾಡ್ತಾನೆ, ಮತ್ತೆ ಅವನು ಓತನ್ನ ಕೂಡ ಅಕ್ಸೆಪ್ಟ್ ಮಾಡ್ತಾನೆ. ನಾನು ಪ್ರಾಣಿಗಳನ್ನ ಪಕ್ಷಿಗಳನ್ನ ತೊಂದರೆ ಕೊಡಲ್ಲ, ಮತ್ತೆ ನ್ಯಾಷನಲ್ ಪಾರ್ಕಲ್ಲಿರುವಂತ ಪ್ರಾಪರ್ಟಿಯನ್ನ ಪ್ರೊಟೆಕ್ಟ್ ಮಾಡ್ತೀನಿ ಅಂತ ಎಲ್ಲ ಹೇಳ್ತಾನೆ. ಈವನ್ ಏನಾದ್ರು ಪ್ರಾಣಿಗಳು ಅನಿಮಲ್ಗಳೇನಾದ್ರು ನೋಡಿದ್ರೆ ಪ್ರೊಟೆಕ್ಟ್ ಮಾಡ್ತಾನೆ. ನನ್ನ ಮಗ ತುಂಬಾ ಒಳ್ಳೆ ಮಗ. ಸೊ ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಜೈ ಶ್ರೀರಾಮ್.